ಯತ್ನಾಳ್ ಹೇಳಿಕೆ ಮುಸ್ಲಿಂ ಧಾರ್ಮಿಕ ಭಾವನೆಗೆ ಆಘಾತ ನೀಡಿದೆ. ಯತ್ನಾಳ್ ವಿರುದ್ಧ ಮುದ್ದೇಬಿಹಾಳದಲ್ಲಿ ಶೀಘ್ರದಲ್ಲೇ ಬೃಹತ್ ಹೋರಾಟ. ಹುಬ್ಬಳ್ಳಿ ರಾಮನವಮಿ ಕಾರ್ಯಕ್ರಮದಲ್ಲಿ ಬಾಳ್ಸಾಬ್ ಠಾಕ್ರೆ ಮನೆಯಲ್ಲಿ ಮೊಹಮ್ಮದ್ ಪೈಗಂಬರ್ ಹುಟ್ಟಿದ್ದಾರೆ ಎಂಬ ಹೇಳಿಕೆಯನ್ನ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನೀಡಿದ್ದು, ಇದು ಮುಸ್ಲಿಂ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ತೀವ್ರ ಆಘಾತ ಉಂಟು ಮಾಡಿದೆ. ಅವರ ಹೇಳಿಕೆಯನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಎನ್ಎಂ ಮುಖಾಶಿ ವಕೀಲರು, ಮಾಜಿ ಪುರಸಭೆ ಸದಸ್ಯ ಹುಸೇನ್ ಬಾಷಾ ಸಾಲಿಮನಿ ಹೇಳಿದರು. ಅವರು ಶನಿವಾರ ಹೊರಪೇಟೆಗಲ್ಲಿಯ ಅಂಜುಮನ್ ಇಸ್ಲಾಂ ಕಮಿಟಿ ಕಚೇರಿಯಲ್ಲಿ ಮುದ್ದೇಬಿಹಾಳ್ ಮುಸ್ಲಿಂ ಫೋರಂನಿಂದ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಬಸನಗೌಡರು ಮಾತನಾಡಿದರೆ ಮುಸ್ಲಿಂ ಪಾಕಿಸ್ತಾನ ಎನ್ನುತ್ತಾರೆ. ಈ ಹಿಂದೆ ಬಸವಣ್ಣನವರ ಕುರಿತು ಹಗುರವಾಗಿ ಮಾತನಾಡಿದ್ದರು. ಮುಸ್ಲಿಂ ಸಮುದಾಯದ ಬಗ್ಗೆ ಟೋಪಿ ಹಾಕಿಕೊಂಡವರು, ಗಡ್ಡ ಬಿಟ್ಟವರು ಬರಬೇಡಿ ಎನ್ನುವ ಸಂವಿಧಾನ ವಿರೋಧಿ ನಿಲುವು ಅವರ ಹೇಳಿಕೆಗಳಾಗಿವೆ. ಪ್ರವಾದಿಗಳು ನಮ್ಮ ಆತ್ಮ, ನಮ್ಮ ಹೃದಯ. ಅವರ ವಿರುದ್ಧ ಹೇಳಿಕೆ ಸಹಿಸಲು ಆಗುವುದಿಲ್ಲ. ಈ ಕುರಿತು ಶೀಘ್ರದಲ್ಲೇ ಮುದ್ದೇಬಿಹಾಳ್ ಮುಸ್ಲಿಂ ಫೋರಂನಿಂದ ಬೃಹತ್ ಹೋರಾಟ ಮಾಡಲಾಗುತ್ತದೆ. ಬಸನಗೌಡರ ಹೊಲಸು ನಾಲಿಗೆಯಲ್ಲಿ ನಮ್ಮ ಪ್ರವಾದಿಗಳ ಹೆಸರು ಬಂತಲ್ಲ ಎಂಬ ಖೇದವಿದೆ ಎಂದರು.
ಹುಬ್ಬಳ್ಳಿಯಲ್ಲಿ ಜರುಗಿದ ರಾಮನವಮಿಯ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ವೇದಿಕೆ ಮೇಲೆ ನಮ್ಮ ವಿಜಯಪುರ ಜಿಲ್ಲೆಯ ನಗರ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವರು ನಮ್ಮ ಪ್ರವಾದಿಗಳಾಗಿರ್ತಕ್ಕಂಥ ಪೈಗಂಬರವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದು ನಾವು ಈ ಮಾಧ್ಯಮದ ಮೂಲಕ ಬಲವಾಗಿ ಖಂಡಿಸುತ್ತಿದ್ದೇವೆ. ಇವತ್ತು ತಮಗೆ ಅಲ್ಲಿ ಕಳಿಸಿದ ಉದ್ದೇಶ ಏನಪ್ಪ ಅಂತಂದ್ರೆ, ರಾಮನವಮಿ ಅಂತಂದ್ರೆ ರಾಮನ ಗುಣಗಾನ ಮಾಡಬೇಕಾಗಿತ್ತು, ರಾಮನ ವ್ಯಕ್ತಿತ್ವವನ್ನು ಹೊಗಳಬೇಕಾಗಿತ್ತು, ರಾಮನ ಆದರ್ಶಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಅವರು ಯಾವ ವಿಷಯವನ್ನು ಮಾತನಾಡಬೇಕು ಅದನ್ನು ಮಾತನಾಡಲೇ ಇಲ್ಲ. ಅನಾವಶ್ಯಕವಾಗಿ ಅವರು ಮಾತನಾಡಿದರೆ ಪಾಕಿಸ್ತಾನ, ಮಾತನಾಡಿದರೆ ಹಿಂದೂ, ಮಾತನಾಡಿದರೆ ಮುಸ್ಲಿಂ. ಆ ಒಂದು ಮರ್ಯಾದಾ ಪುರುಷೋತ್ತಮ ಪುರುಷೋತ್ತಮನಾಗಿರ್ತಕ್ಕಂಥ ರಾಮನವಮಿಯ ಕಾರ್ಯಕ್ರಮದಲ್ಲಿ ಇವೆಲ್ಲ ಅನಪೇಕ್ಷಿತ ಶಬ್ದಗಳೇ ಇಲ್ಲ. ಅವರ ನಾಲಿಗೆಯಲ್ಲಿರೋದು ಕೇವಲ ಮುಸ್ಲಿಂ, ಪಾಕಿಸ್ತಾನ ಬಿಟ್ಟರೆ ಮತ್ತೊಂದು ಶಬ್ದನೇ ಹೇಳೋದಿಲ್ಲ. ಯಾಕಪ್ಪ ಅಂತಂದ್ರೆ ಆ ಮರ್ಯಾದಾ ಪುರುಷೋತ್ತಮನಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಪರಮ ಭಕ್ತನಾಗಿರ್ತಕ್ಕಂಥ ಪುರಂದರ ದಾಸರು ಒಂದು ಪದ್ಯದೊಳಗೆ ಹೇಳ್ತಾರೆ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ ಅಂತ ತಿಳ್ಕೊಂಡು ಹೇಳ್ತಾರೆ. ಬಸನಗೌಡ ಪಾಟೀಲ್ರೆ, ನಿಮ್ಮ ನಾಲಿಗೆಯನ್ನು ಸ್ವಚ್ಛ ಮಾಡಿಕೊಡ್ರಿ. ನಿಮ್ಮ ಆಚಾರವಿಲ್ಲದ ನಾಲಿಗೆ ಅದು, ಅದಕ್ಕೆ ಲಗಾಮನೇ ಇಲ್ಲ. ಅಂಥ ನಾಲಿಗೆಯನ್ನು ನೀವು ಸ್ವಚ್ಛವಾಗಿ ಇಟ್ಕೊಳ್ರಿ. ಯಾಕಪ್ಪ ಅಂತಂದ್ರೆ ಇವತ್ತ ನೀವು ಕೇವಲ ನಮ್ಮ ಪ್ರವಾದಿಗಳನ್ನು ಎಲ್ಲಿ ಯಾವ ಬಾಳಾ ಠಾಕ್ರೆಯವರ ಮನೆಯಲ್ಲಿ ಹುಟ್ಟಿದ್ದಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಹೊಲಸು ನಾಲಿಗೆಯಿಂದ ನಮ್ಮ ಪ್ರವಾದಿಗಳ ಹೆಸರು ಬಂತಲ್ಲ ಎನ್ನುವಂಥ ಖೇದ ನಮಗೆಲ್ಲರಿಗೆ ಆಗ್ಯದ. ನಮಗ ಅಲ್ಲಿ ಹುಟ್ಟೆ ಅದು ಇರಲಿ, ಅದು ಎರಡನೇ ಮಾತು. ನಿಮ್ಮ ಅಪವಿತ್ರವಾಗಿರ್ತಕ್ಕಂಥ ನಾಲಿಗೆಯಲ್ಲಿ ನಮ್ಮ ಪವಿತ್ರ ಪ್ರವಾದಿಗಳ ಹೆಸರು ಬಂತಲ್ಲ ಎನ್ನುವಂಥ ದುಃಖ ನಮ್ಗೆ ಹೆಚ್ಚಾಗ್ಯದ. ನೀವು ಕೇವಲ ಪ್ರವಾದಿಗಳ ಬಗ್ಗೆ ಮಾತನಾಡಿಲ್ಲ, ಹಿಂದೆ ಅನೇಕ ದಾರ್ಶನಿಕರ ಬಗ್ಗೆನೂ ಕೂಡ ತಾವು ಮಾತನಾಡ್ತಿರ್ತಕ್ಕಂಥ ಬಸವಣ್ಣನವರ ಬಗ್ಗೆನೂ ಕೂಡ ನೀವು ಹಗರವಾಗಿ ಮಾತಾಡಿದ್ರಿ. ಅಲ್ಲಿಯೂ ಕೂಡ ಸಾಕಷ್ಟು ಪ್ರತಿಭಟನೆಗಳು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವೇ ಮುಖ್ಯಮಂತ್ರಿಗಳು. ಯತ್ನಾಳ್ ಪಾಟೀಲ್ರೇ ನೀವು ಮುಖ್ಯಮಂತ್ರಿಗಳೇ ಆಗ್ರಿ, ಈ ದೇಶದ ಪ್ರಧಾನಮಂತ್ರಿಗಳಾಗ್ರಿ, ಈ ದೇಶದ ರಾಷ್ಟ್ರಪತಿಗಳಾಗ್ರಿ. ನಮಗೆ ಹೆಮ್ಮೆ ಅದ. ಯಾಕಂದ್ರೆ ನಮ್ಮ ಜಿಲ್ಲೆಯ ಒಬ್ಬ ಜನಪ್ರತಿನಿಧಿ ಈ ದೇಶ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾನೆ ಅಂದ್ರೆ ನಮ್ಗೆ ಹೆಮ್ಮೆ ಅದ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನೀವು ಮೊದಲು ಮನುಷ್ಯರಾಗೋದಕ್ಕೆ ನೀವು ಆಯ್ಕೆ ಆದ ನಂತರ ನಮ್ಮ ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರಿ. ನಮ್ಮ ಏ ಯಾರು ಟೋಪಿ ಇದ್ದವರು ನನ್ನ ಆಫೀಸಿಗೆ ಬರಬಾರ್ದಂದ್ರಿ, ಗಡ್ಡ ಬಿಟ್ಟವ್ರು ನನ್ನ ಆಫೀಸಿಗೆ ಬರಬಾರ್ದಂದ್ರಿ, ನಾನು ಕೇವಲ ಹಿಂದೂಗಳಿಗಾಗಿ ಕೆಲಸ ಮಾಡ್ತೀನಿ ಅಂತಂದ್ರಿ. ಇದು ಪ್ರಜಾಪ್ರಭುತ್ವ ನಿಲುವು ಅಲ್ವಾ? ಇದು ಸಂವಿಧಾನ ವಿರೋಧಿ ನಿಲುವು ಅಲ್ವಾ? ನಮ್ಮ ಪ್ರವಾದಿಗಳು ನಮ್ಮ ನಮ್ಮ ಹೃದಯ, ನಮ್ಮ ಪ್ರವಾದಿಗಳು ನಮ್ಮ ಬದುಕು, ನಮ್ಮ ಪ್ರವಾದಿಗಳು ನಮ್ಮ ಸರ್ವಸ್ವೇ ನಮ್ಮ ಪ್ರವಾದಿಗಳಾಗಿದ್ದಾರೆ. ಅಂತ ಪ್ರವಾದಿಗಳಿಗೆ ಅವಹೇಳನಕಾರಿಯಾಗಿ ನೀವು ಮಾತಾಡಿ ಅಂತಂದ್ರೆ ನಮಗೆ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ನಾವು ಮುದ್ದೇಬಿಹಾಳ ಮುಸ್ಲಿಂ ಫೋರಮದ ವತಿಯಿಂದ ಸಮಸ್ತ ಮುದ್ದೇಬಿಹಾಳ ಮುಸ್ಲಿಮ ಈ ತಾಲೂಕಿನಾದ್ಯಂತ ಎಲ್ಲ ಇರುವಂಥ ಎಲ್ಲ ಮುಸ್ಲಿಮರ ಪರವಾಗಿ ನಾವು ಬೃಹತ್ವಾದಂಥ ಹೋರಾಟ ತಮ್ಮ ವಿರುದ್ಧ ಹಮ್ಮಿಕೊಳ್ಳುವಂಥ ಇಚ್ಛೆ ನಾವೆಲ್ಲರೂ ಬರಲಿರುವ ದಿನಗಳಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೇವೆ.
ಬಸ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರವಾದಿಯವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅದನ್ನು ನಾವು ಇಂದು ಮುದ್ದೇಬಿಹಾಳ ಫೋರಂ ವತಿಯಿಂದ ತೀವ್ರವಾಗಿ ಖಂಡನೆಯನ್ನು ಮಾಡ್ತೇವೆ.
ಭಾರತ ವಿವಿಧತೆಯಲ್ಲಿ ಏಕತೆ ಸಾರುವ ದೇಶವಾಗಿದ್ದು ಬಸನಗೌಡರು ಸದಾ ಮುಸ್ಲಿಂ ಸಮುದಾಯವನ್ನು ಹೀಯಾಳಿಸುತ್ತಾ ಬರುತ್ತಿದ್ದಾರೆ. ಈಗ ನಮ್ಮ ಪ್ರವಾದಿಗಳ ವಿರುದ್ಧ ಮಾತನಾಡಿದ್ದು ವಿಶ್ವದ ಮುಸ್ಲಿಂ ಸಮುದಾಯ ಸಹಿಸುವುದಿಲ್ಲ. ಯತ್ನಾಳ್ ಪ್ರವಾದಿಗಳ ವಿರುದ್ಧ ಹೇಳಿಕೆ ನೀಡುವಾಗ ಅಲ್ಲೇ ಇದ್ದ ಪೊಲೀಸರು ಸುಮೋಟೋ ಕೇಸ್ ಯಾಕೆ ದಾಖಲು ಮಾಡಿಲ್ಲ? ಈ ಕುರಿತು ಸರ್ಕಾರ ಉತ್ತರಿಸಬೇಕಿದೆ ಎಂದು ಪಿಂಟು ಸಾಲಿಮನಿ ಒತ್ತಾಯಿಸಿದರು.
ಮೊದಲಿಗೆ ಭಾರತ ದೇಶ ಅಂದರೆ ಒಂದು ಸುಂದರ ಕನಸು ಏನಪ್ಪ ಅಂದ್ರೆ ವಿವಿಧತೆಯಲ್ಲಿ ಏಕತೆ ಸಾರುವಂಥ ಒಂದು ದೇಶ ಅಂತೇಳಿ ಇಡೀ ಜಗತ್ತಿಗೆ ಗೊತ್ತಿರುವಂಥದ್ದು. ಈ ದೇಶದಲ್ಲಿ ಏನಾದರೂ ಸರ್ವ ಜನಾಂಗದವರು ಶಾಂತಿಯಿಂದ ಇರಬೇಕು ನಾವು ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರುವಂಥ ಒಂದು ಸಂವಿಧಾನದ ಮೂಲಕ, ಆ ಒಂದು ಸಂವಿಧಾನದ ನೆಲೆಯಲ್ಲಿ ತಾವು ಶಾಸಕರಾಗಿದ್ದೀರಿ. ಶಾಸಕರಾಗಿ ಸಂವಿಧಾನದ ಅಡಿಯಲ್ಲಿ ಬರ್ತಕ್ಕಂಥ ವ್ಯವಸ್ಥೆಯ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಅದರ ಜೊತೆಗೆ ಒಂದು ಕೋಮನ್ನ ಹೀಯಾಳಿಸುವಂಥ ಕೆಲಸ ಮಾಡ್ತಿದ್ದೀರಿ. ಇದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ಕೇವಲ ಮುಸ್ಲಿಮರು ನನ್ನ ಹತ್ರ ಬರಬೇಡ್ರಿ, ನಿಮ್ದು ಅವಶ್ಯಕತೆ ಇಲ್ಲ. ಈ ಪೂರ್ವದಲ್ಲಿ ತಾವು ಈ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದೀರಿ, ರಾಜ್ಯದಲ್ಲಿ ಎಂ ಎಲ್ ಎ ಆಗಿ ಕೆಲಸ ಮಾಡಿದ್ರಿ, ಎಂ ಎಲ್ ಸಿ ಆಗಿ ಕೆಲಸ ಮಾಡಿದ್ರಿ. ಈ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಸರ್ವ ಜನಾಂಗದವರು ತಮ್ಮ ಜೊತೆಗಿದ್ರು. ಕೇವಲ ಒಂದು ಸಮಾಜವನ್ನ ಗುರಿಯನ್ನಾಗಿಟ್ಟುಕೊಂಡು ಪ್ರವಾದಿಯರನ್ನ ಮನನೊಯಿಸುವ, ಪ್ರವಾದಿಯನ್ನ ಅವಹೇಳನಕಾರಿ ಮಾಡಿ ಸಂತೋಷ ಪಡೆದುಕೊಳ್ಳುವಂಥದ್ದನ್ನ ನಾವು ಎಂದೂ ಈ ಒಂದು ವಿಶ್ವದ ಮುಸ್ಲಿಮರು ನಾವು ಅದನ್ನ ಸಹಿಸುವುದಿಲ್ಲ, ನಾವು ಅದಕ್ಕೆ ಖಂಡನೆ ಮಾಡ್ತೀವಿ. ಮಧ್ಯದಲ್ಲಿ ಏನೋ ನಿಮ್ ಬಾಯಿ ಚಪ್ಪಲು ಕೇಳ್ತೀರಂದ್ರೆ ಅದನ್ನ ನಾವು ಮುಸ್ಲಿಮರು ಯಾರು ಸಹಿಸಕ್ ಸಾಧ್ಯ ಇಲ್ಲ. ಯಾವ ಒಂದು ವಿಷಯ ಸಹಿಸಕ್ ಸಾಧ್ಯ ಇಲ್ಲ ಅಂದ್ರೆ ಪೈಗಂಬರ ಬಗ್ಗೆ ನೀವೇನು ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದೀರಿ, ವ್ಯಕ್ತಿ ಅಲ್ಲ, ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡ್ತೀರಿ, ಏನಾದರೂ ಮಾತಾಡ್ತೀರಿ ಅಂದ್ರೆ ವ್ಯಕ್ತಿಗೂ ಮಾತಾಡಕ್ ಸ್ವಾತಂತ್ರ್ಯ ಇಲ್ಲ. ವಾಗಿ ಹೇಳುವಂಥದ್ದು ಬಿಟ್ಟು ಬಿಡ್ರಿ. ಯಾಕಂದ್ರೆ ಒಂದು ಧರ್ಮದ ಗುರುಗಳು ಪ್ರವಾದಿಗಳು, ಪ್ರವಾದಿಗಳ ಬಗ್ಗೆ ನೀವು ಹಗುರವಾಗಿ ಮಾತಾಡುವಂಥದ್ದನ್ನ ನಾವು ಕೇಳ್ಕೊಂಡು ಸುಮ್ಮನಿರಕ್ ಸಾಧ್ಯ ಇಲ್ಲ. ಇಷ್ಟೆಲ್ಲ ನಡೆದಾಗೂ ಕೂಡ ಈ ಒಂದು ಕಾರ್ಯಕ್ರಮ ನಡೆದಾಗ ಘನ ಸರ್ಕಾರದ ಪೊಲೀಸ್ ಇಲಾಖೆ ಕೂಡ ಆ ಕಾರ್ಯಕ್ರಮದಲ್ಲಿತ್ತು. ಸೋಮೋಟೋ ಕೇಸ್ ಯಾಕೆ ರಿಜಿಸ್ಟರ್ ಮಾಡ್ಲಿಲ್ಲ ನೀವು? ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡ್ಬೇಕಾಗಿತ್ತು. ನಾನು ಸರ್ಕಾರಕ್ಕೂ ಕೇಳ್ತೀನಿ ಈ ಒಂದು ಮಾಧ್ಯಮದ ಮೂಲಕ. ಯಾವ್ದಾದ್ರು ಒಂದು ಸಣ್ಣ ವ್ಯಕ್ತಿ, ಸಣ್ಣ ಒಂದು ಹುಡುಗ, ಅನ್ಯ ಕೋಮಿನ ಹುಡುಗ ಮಾತಾಡಿದಂದ್ರೆ ಇಮಿಡಿಯೇಟ್ ಆಗಿ ಸೋಮೋಟೋ ಕೇಸ್ ರಿಜಿಸ್ಟರ್ ಮಾಡ್ತೀರಿ, ಅವ್ರ ಮನೆಗೆ ಬಂದು ಕೇಳ್ತೀರಿ. ಯಾಕೆ ಈ ದೇಶದಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಕೇಳುವಂಥದ್ದಿಲ್ಲೇನು?
ಮುದ್ದೇಬಿಹಾಳ ಮುಸ್ಲಿಂ ಫೋರಂ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಮೌಲಾನಾ ಹುಸೇನ್ ಉಮ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಯನ್ನ ಖಂಡಿಸಿದರು. ಈ ವೇಳೆ ಮಾತನಾಡಿದ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಬಸನಗೌಡ ಪಾಟೀಲರು ಸದಾ ಮುಸ್ಲಿಂ ವಿರುದ್ಧ ಹೇಳಿಕೆ ಜನರ ಚಪ್ಪಾಳೆಗಾಗಿ ನೀಡುತ್ತಾರೆ. ಮುಸ್ಲಿಮರು ನಮ್ಮ ಕಚೇರಿಗೆ, ನಮ್ಮ ಮನೆಗೆ ಬರಬೇಡಿ ಎಂದು ಹೇಳಿಕೆ ನೀಡುವ ಯತ್ನಾಳರು ಜೆಡಿಎಸ್ ಪಕ್ಷದಲ್ಲಿ ಇದ್ದಾಗ ನಮ್ಮ ಮನೆಯಲ್ಲೇ ಮಟನ್ ತಿಂದಿದ್ದಾರೆ. ನಾನೇ ಮೂರು ಬಾರಿ ಮಟನ್ ಬುತ್ತಿಯನ್ನ ಕೊಟ್ಟು ಬಂದಿದ್ದಾಗಿ ತಿಳಿಸಿದರು.
ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪೈಗಂಬರ ಬಗ್ಗೆ ಅವಹೇಳನಕಾರಿ ಮಾತಾಡಿದ ಬಗ್ಗೆ ನಾವು ಖಂಡನೆ ಮಾಡಕ್ಕೆ ಕರೆದೀವಿ. ನಾವು ಇನ್ನೂ ಆದರೂ ಅವನ ಹೆಸರು ಬಸವಣ್ಣ ಬಸವನಗೌಡ ಐತಿ, ಅವನ ಅರ್ಧ ಹೆಸರು ಇನ್ನೂ ಆದರೂ ಯಾರು ಕರಿಲ್ಲ. ನಾವು ಅವನ ಹೆಸರ ಮೇಲೆ ರಾಜಕೀಯ ಮಾಡೋಕೆ ಭಾಳ ಐತಿ, ನಾವು ರಾಜಕೀಯ ಮಾಡೋಕೆ ಹೋಗುದಿಲ್ಲ, ಬೈಯುವುದಿಲ್ಲ. ಆ ಅವ ಮಾಡಿದ ಕುತಂತ್ರ ಸಲುವಾಗಿ ಅವ್ರ ತಾಯಿಗೆ ನಮ್ಮ ಒಬ್ಬ ಯಾರವ ಖಾದ್ರಿ ವಕೀಲ್ ಅದು ಅದನ್ನು ಖಂಡಿಸುತ್ತೇನೆ. ಅವ ಮಾಡಿದ ಪಾಪಕ್ಕೆ ಅವ್ರ ತಾಯಿ ಏನಂತಿರ್ಬೋದು, ನಮ್ಮ ಮ- ನನ್ನ ಮಗ ರಾಜ್ಯಕ್ಕೆ ಎಮ್ ನಮ್ಮ ಬಿಜಾಪುರ ಎಮ್ ಎಲ್ ಅದಾನ, ನನ್ನ ನನಗೆ ಸ್ವಚ್ಛ ಮಾಡ್ತಾನೆ ಒಬ್ಬ ವಕೀಲ ಸ್ವಚ್ಛ ಮಾಡ್ತಾನೆ ಮೇಲೆ ಇದನ್ನೂ ಖಂಡಿಸ್ತೇನೆ. ಇದು ಮಾತಾಡಿದ ತಪ್ಪು. ನಮ್ಮ ಧರ್ಮದಲ್ಲಿ ಯಾರಿಗೂ ಅವಹೇಳನಕಾರಿ ಕಲಿಸಿಲ್ಲ. ಇಸ್ಲಾಂ ಧರ್ಮದಲ್ಲಿ ಯಾರಿಗೂ ಬೈಬೇಕು, ಆ ಧರ್ಮ ಬೈಬೇಕು, ಈ ಧರ್ಮ ಬೈಬೇಕು ನಮ್ಮಲ್ಲಿ ಇಲ್ಲ. ಅವ ಏನು ಮಾತಾಡ್ದು ಬರೇ ಮಂದಿ ಚಪ್ಪಳೆ ಹೊಡಿತಾರ ಉದ್ದೇಶದಿಂದ ಮನ್ಸಿಗೆ ಬಂದಂಗೆ ಮಾತಾಡ್ತಾನೆ. ಯಾರು ಬರೋ ಜಾಗಿ ಟೋಪಿ ಹಾಕೊಂಬರ್ತ ಬರ್ ಹಾಕೊಂಡ್ರೆ ನಮ್ಮ ಮನೆಗೆ ಬರಬೇಡ್ರಿ, ಗಡ್ಡ ಬಿಟ್ಟವರು ನಮ್ಮ ಮನೆಗೆ ಬರಬೇಡ್ರಿ, ಮತ್ತು ನಾವು ಬುರ್ಕ ಹಾಕೊಂಡ್ರೆ ಮನೆಗೆ ಬರಬೇಡ್ರಿ ಅಂತಾನೆ. ತಾನೇ ಮೂರು ಸಲ ನಮ್ಮ ಮನೆಗೆ ಬಂದಕೇರಿ ಮೂರು ಸಲ ಮಟನ್ ತಿಂದು ಹೋಗ್ಯಾನ. ನನ್ನ ಮನೆಗೆ ಬಂದಕೇರಿ ನಾನೇ ಒಯ್ದಕ್ಕೆ ತೋಟಕ್ಕೆ ಬುತ್ತಿ ಕೊಟ್ಟು ಬರ್ತಿದ್ದೆ ಹಿಂದೆ ಮೂರು ಸಲ ನಮ್ಮ ಜೆ ಡಿ ಎಸ್ ಇದ್ದಾಗ ನಾನೇ ನಮ್ಮ ಮನೇನ ಸ್ವತಃ ಬುತ್ತಿ ಕೊಟ್ಟು ಬಂದೀನಿ ಟ್ರೈನ್ಗೆ ಹೋಗೋ ಮುಂದೆ. ಅದೆಲ್ಲ ಅವ್ರ ಇದು ಇದ್ದಾಗ ಚಲೋ ಇದ್ದಾಗ ಅವಶ್ಯಕತೆ ಬಿದ್ದಾಗ ಮುಸ್ಲಿಮರ ಸಪೋರ್ಟ್ ತಗೊಳ್ಳೋದು, ಅವಶ್ಯಕತೆ ಇರ್ಲಾರ್ದಾಗ ಹಿಂದೂ ಸಪ ಹಿಂದೂ ಮಂದಿಗರ ಏನು ಅವರ ಒಳ್ಳೆ ಕೆಲಸ ಮಾಡೋ ಅಂತ ತೋರಿಸ್ಬೇಕು. ಬರೇ ಚಪ್ಪಾಳಿ ಸಲಾಗ ಭಯ ಬೈಯುದು, ಹಿಂದೂ ಮುಸ್ಲಿಮ್ ಬರೇ ಬೈಯುದು. ಮತ್ತು ಸಿಂಧಿಗೆ ಒಳಗೆ ಪಾಕಿಸ್ತಾನ ಜೆಂಡ ಆರಿಸಿದವ್ರು ಯಾರಪ್ಪ? ಇದೇ ಬಸನಗೌಡ ಪಾಟೀಲ್ ಯತ್ನಾಳ್. ಎಲ್ಲ ಪೇಪರ್ ಬಂದಿದ್ದು ತಮ್ಮಲ್ಲಿ ಶಕ್ತಿ ಐತಿ, ತಮ್ಮಲ್ಲೇ ಇದು ಐತನಾಗ ಏನು ಮಾಡಕ್ಕೆ ಹೋಗ್ಬಾರ್ದು. ನಾವು ನಮ್ಮ ಪೈಗಂಬರ ಬಗ್ಗೆ ಅವಹೇಳನಕಾರಿ ತೀವ್ರವಾಗಿ ಖಂಡಿಸುತ್ತೇವೆ. ಮತ್ತು ಅವರಿಗೆ ನಾವು ಇನ್ನೊಮ್ಮೆ ಪೂರ್ವಭಾವಿ ಸಭೆ ಕರೆದ ಕೇರಿ ಒಂದು ಸ್ಟ್ರೈಕ್ ಮಾಡಿ ಅವನು ಸೋಮವಾರ ಕೇಸ್ ಮಾಡ್ಬೇಕಂತ ಎಲ್ಲರೂ ಸಮಾಜದಿಂದ ನಿರ್ಣಯ ಮಾಡ್ತೀನಿ.
मुस्लिम फोरम मुद्देबिहाल की जानिब से जैसा कि सात तारीख को हुबली में जिस तरीके से एक अहम ओहदे पर बैठते हुए एम एल ए यत्नाल पैगंबर सल्लल्लाहु अलैहि वसल्लम के बारे में अपनी ज़बान से जो जहरीले अल्फाज आग उगली है, हम कभी इसकी कभी इसको बर्दाश्त नहीं कर सकते। इसकी पूरी तरह से हम मजम्मत करते हैं। और तकरीबन दस साल से हर वक्त मुसलमानों के ख़िलाफ़, हिजाब के ख़िलाफ़, तलाक के ख़िलाफ़, वक्फ बोर्ड के ख़िलाफ़, और इतना ही नहीं कई बड़े बड़े लोगों के ख़िलाफ़ भी ये ज़बान जहर उगलती है। इसको लगाम लगाने की ज़रूरत है। दस साल से हम बर्दाश्त करते आ रहे हैं। जब हमारे नबी पर यह बात आएगी, एक ऐसा नबी जिसके बारे में लिया जुल्म का बदला न किसी वक्त, लिया जुल्म का बदला न किसी वक्त, मारा भी तो अखलाक के तलवार से मारा। ऐसे पैगंबर के बारे में एक ऐसे आदमी से मुवाज़ना करना ये बहुत ही हमारे लिए दिल दुखने वाली बात है। मैं सियासी तौर पर तमाम सियासी लीडरान से, कर्नाटक के जितने भी एम एल ए हैं तमाम से और वक्त की हुकूमत से हम मुतालबा करते हैं कि कठिन कार, कानूनी कार्रवाई करने की। हर।
ಯತ್ನಾಳರ ವಿವಾದಾತ್ಮಕ ಹೇಳಿಕೆಯ ಕುರಿತು ವಿಜಯಪುರದಲ್ಲಿ ಅವರ ಹತ್ಯೆಯ ಕುರಿತು ಆಡಿಯೋ ವೈರಲ್ ಆದ ಹಿನ್ನೆಲೆ ಮಾಧ್ಯಮದ ಪ್ರಶ್ನೆಗೆ ಉತ್ತರಿಸಿದ ಎನ್ಎಂ ಮೊಕಾಶಿ, ಇದು ಸುಳ್ಳು, ಸಭೆಯಲ್ಲಿ ಅಂತಹ ಯಾವ ಹೇಳಿಕೆ ನೀಡಿಲ್ಲ, ಹೋರಾಟದ ಬಗ್ಗೆ ಮಾತ್ರ ಚರ್ಚೆಯಾಗಿದೆ, ಇದು ಫೇಕ್, ಅಶಾಂತಿಯನ್ನ ಸೃಷ್ಟಿಸಲು ಕ್ರಿಯೇಟ್ ಮಾಡಿದ್ದಾರೆ ಎಂದು ಉತ್ತರಿಸಿದರು.
ಕ್ರಿಯೇಟ್ ಮಾಡೋದು, ಅದನ್ನು ಮತ್ತೆ ಅಶಾಂತಿ ಇದು ಮಾಡೋದು. ಆ ರೀತಿ ನಮ್ಮ ಮುಸ್ಲಿಂ ಸಭೆದೊಳಗೆ ಯಾರೂ ಮಾತಾಡಿಲ್ಲ. ಕೇವಲ ಹದಿನೈದನೇ ತಾರೀಕಿಗೆ ನಾವು ಹೋರಾಟ ಮಾಡೋಣ ಅಂತಲೇ ಮೀಟಿಂಗ್ದೊಳಗೆ ಆಗಿಲ್ಲ. ಅವರು ಇಪ್ಪತ್ತರ ನಂತರ ಮಾಡ್ಬೇಕನ್ನುವಂಥ ವಿಚಾರಧಾರೆ ಅವ್ರದ್ದು. ಅದನ್ನು ಬಿಟ್ಟು ಹದಿನೈದನೇ ತಾರೀಕಿಗೆ ನಾವು ಮಾಡ್ತೇವೆ, ಅದು ಎಲ್ಲಿ ಆಗಿಲ್ಲ, ಎಲ್ಲಿ ಆಗಿಲ್ಲ. ಇದು ಫೇಕ್ ಇದು ಅದ. ಅದನ್ನು ಇದು ಇದರಲ್ಲಿ ಕೂಡ ಅಶಾಂತಿಯನ್ನು ತಗೊಂಡು ಏನೋ ಈಗ ಉಚ್ಚಾಟನೆ ಮಾಡಿದ್ದಾರೆ. ಅವ್ರಿಗೆ ಯಾವುದೂ ನೆಲೆ ಇಲ್ಲ. ಆ ನೆಲೆಯನ್ನು ಕಲ್ಪಿಸಬೇಕು ಮತ್ತು ಈ ದಾಂಧಲೆ ಎಬ್ಬಿಸ್ಬೇಕನ್ನೋ ಹುನ್ನಾರದಿಂದ ಇವೆಲ್ಲ ಕ್ರಿಯೇಟೆಡ್ ಸರ್, ಬೋಗಸ್. ಇದ್ರೊಳಗೆ ಯಾವುದೇ ಸತ್ಯಾಂಶ ಇಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಇರ್ಫಾನ್ ಕುಡಗಿ, ಅಲ್ಲಾ ಬಕ್ಷ್ ನಾಯ್ಕೋಡಿ, ಫಾರೂಕ್ ಚೌಧರಿ, ಹುಸೇನ್ ಮುಲ್ಲಾ, ಮಲಿಕ್ ನದಾಬ್, ನೂರ್ ನಬಿ ನದಾಬ್, ಸಿರಾಜ್ ಮೊಮಿನ್, ಸಮೀರ್ ಹುಣಸಿಗಿ ಇದ್ದರು.